ಹಾಯ್ ಫ್ರೆಂಡ್ಸ್, ಸ್ಪರ್ಧಾ ಚರಿತ್ರೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, 6ರಿಂದ 12ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕಗಳಲ್ಲಿನ ಅಧ್ಯಾಯಗಳ ಸರಣಿಯನ್ನು ಪ್ರಾರಂಭಿಸುತ್ತಿದ್ದು, ಇದು TET, PSTR, GPSTR, HSTR ಹಾಗೂ ಇತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುತ್ತೆ. ಆತ್ಮೀಯ ಸ್ಪರ್ಧಾರ್ಥಿಗಳೇ, 6ರಿಂದ 12ನೇ ತರಗತಿ ಸಮಾಜ ವಿಜ್ಞಾನದ ಅಧ್ಯಾಯಗಳ ಒಂದು ಸರಣಿಯಲ್ಲಿ ಇತಿಹಾಸದ ಪರಿಚಯದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ಇತಿಹಾಸ ಎಂದರೆ ಈ ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳ್ತಕ್ಕಂಥದ್ದೇ ಇತಿಹಾಸ. ಇದು ಮನುಷ್ಯರು ನಡೆದು ಬಂದಂಥ ಒಂದು ದಾರಿಯನ್ನು ಪರಿಚಯಿಸುತ್ತದೆ. ಇತಿಹಾಸವು ಘಟನೆಗಳನ್ನು ವಿವರಿಸುವಾಗ, ಅಂದರೆ ಕಾಲ, ಸ್ಥಳ ಮತ್ತು ವ್ಯಕ್ತಿಯ ಕುರಿತು ನಿರ್ದಿಷ್ಟತೆ ಮತ್ತು ಖಚಿತತೆಯನ್ನು ಹೊಂದಿರುತ್ತದೆ. ಅಂದರೆ ಆ ಘಟನೆಯು ಯಾವಾಗ, ಎಲ್ಲಿ ಮತ್ತು ಯಾರಿಂದ ನಡೆಯಿತು ಎಂಬುದರ ಸ್ಪಷ್ಟತೆಯನ್ನು ಹೊಂದಿರ್ತದೆ. ಈ ಇತಿಹಾಸ ಏಕೆ ಬೇಕು ಎನ್ನುವ ಅಂಶವನ್ನು ನೋಡೋದಾದರೆ, ಮನುಷ್ಯನಿಗೆ ಸ್ಮರಣಶಕ್ತಿ ಇದ್ದಂತೆ ಒಂದು ಸಮಾಜಕ್ಕೆ, ರಾಜ್ಯಕ್ಕೆ ಮತ್ತು ದೇಶಕ್ಕೆ, ಅಷ್ಟೇ ಏಕೆ ಈ ಜಗತ್ತಿಗೆ ಇತಿಹಾಸವೇ ಒಂದು ಸ್ಮರಣಶಕ್ತಿಯಾಗಿದೆ. ಇತಿಹಾಸದಲ್ಲಿನ ಈ ನಮ್ಮ ಪೂರ್ವಜರ ಒಂದು ತತ್ವಾದರ್ಶಗಳು, ವಿಚಾರಧಾರೆಗಳು ಮುಂದಿನ ತಲೆಮಾರುಗಳಿಗೆ ಮಾದರಿ ಮತ್ತು ದಾರಿದೀಪವೂ ಆಗುತ್ತವೆ. ಅವರ ಒಂದು ಶೌರ್ಯ, ಪರಾಕ್ರಮ ಮತ್ತು ತ್ಯಾಗ ಬಲಿದಾನಗಳನ್ನು ನಂತರದ ಪೀಳಿಗೆಗೆ ಸ್ಫೂರ್ತಿಯಾಗುತ್ತವೆ. ಅಷ್ಟೇ ಅಲ್ಲದೆ ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಪರಿಚಯಿಸುವ ಮೂಲಕ ಅಭಿಮಾನ ಮತ್ತು ಗೌರವವನ್ನು ಈ ಇತಿಹಾಸವು ಮೂಡಿಸುತ್ತದೆ. ಇತಿಹಾಸದಲ್ಲಿ ಈ ಕಾಲಗಣನೆ ಬಗ್ಗೆ ನೋಡ್ತಾ ಹೋಗೋಣ. ಈ ಕಾಲಗಣನೆಯನ್ನು ಮಹತ್ವಪೂರ್ಣವಾದ ಒಂದು ದಿನದಿಂದ ಆರಂಭಿಸಲಾಗುತ್ತದೆ. ಅಂಥ ಕಾಲಗಣನೆಯನ್ನು ಶಕ ಅಥವಾ ಶಕೆ ಎನ್ನುತ್ತೇವೆ. ಸಾಮಾನ್ಯ ಶಕ ಯೇಸು ಕ್ರಿಸ್ತರ ಬದುಕಿದ ಕಾಲಾವಧಿಯ ನಿರ್ದಿಷ್ಟ ವರ್ಷದಿಂದ ಪ್ರಾರಂಭವಾಗುತ್ತದೆ. ಉದಾಹರಣೆ, ಇಲ್ಲಿ ವಿಜಯನಗರ ಸಾಮ್ರಾಜ್ಯ ಅನ್ನುವಂಥದ್ದು ಸಾಮಾನ್ಯ ಶಕ 1336ರಲ್ಲಿ ಸ್ಥಾಪನೆ ಆಯಿತು. ಇದರ ಅರ್ಥ ಅದು ಸ್ಥಾಪನೆಯಾಗಿ ಯೇಸುವಿನ ವರ್ಷದಿಂದ 1336 ವರ್ಷಗಳು ಕಳೆದಿದೆ ಎಂದು ಅರ್ಥ. ಕಾಲಗಣನೆಯನ್ನು ಇನ್ನಿತರ ಶಕೆಗಳಲ್ಲಿ ಸಹ ಮಾಡುತ್ತಾರೆ. ಶಾಲಿವಾಹನ ಶಕೆ, ಗುಪ್ತ ಶಕೆ, ವಿಕ್ರಮ, ಹಿಜರ, ಇನ್ನು ಮುಂತಾದ ಶಕೆಗಳಿವೆ. ಸಾಮಾನ್ಯವಾಗಿ ಈಗ ಇತಿಹಾಸ ನಿರೂಪಣೆಯಲ್ಲಿ ಸಾಮಾನ್ಯ ಶಕ ಎಂಬುದು ರೂಢಿಯಲ್ಲಿದೆ. ಓಕೆ ಸ್ನೇಹಿತರೆ, ಇತಿಹಾಸದ ಅರ್ಥವನ್ನು ನೋಡ್ತಾ ಹೋಗೋಣ. ಇಲ್ಲಿ ಇತಿಹಾಸವು ಮಾನವನ ಒಂದು ಜ್ಞಾನದ ಶ್ರೇಷ್ಠ ಶಾಖೆಗಳಲ್ಲಿ ಒಂದಾಗಿದೆ. ಈ ಹಿಸ್ಟರಿ ಎಂಬ ಪದವು ಗ್ರೀಕ್ ಪದವಾದ ಹಿಸ್ಟೋರಿಯಾ ಎಂಬ ಮೂಲದಿಂದ ಬಂದಿದ್ದು, ವಿಚಾರಣೆ ಅಥವಾ ತನಿಖೆ ಎಂಬ ಅರ್ಥವನ್ನು ಹೊಂದಿದೆ. ಸಂಸ್ಕೃತದಲ್ಲಿ ಇತಿಹಾಸವೆಂದರೆ ಖಚಿತವಾಗಿ ಘಟಿಸಿದ ಘಟನೆಗಳು ಎಂದರ್ಥ. ಸತ್ಯಾನ್ವೇಷಣೆಯೇ ಇತಿಹಾಸದ ಒಂದು ಉದ್ದೇಶವಾಗಿದ್ದು, ವಿಶಾಲವಾದ ಒಂದು ಅರ್ಥದಲ್ಲಿ ಇತಿಹಾಸ ಅಂತಕ್ಕಂಥದ್ದು ಮಾನವನ ಜೀವನದ ಎಲ್ಲ ಆಯಾಮಗಳನ್ನು ಕುರಿತು ಅಧ್ಯಯನ ಮಾಡ್ತದೆ.
ಹಾಗಾದರೆ ಈ ಇತಿಹಾಸವನ್ನು ವೈಜ್ಞಾನಿಕವಾಗಿ ಬರೆಯುವಂಥ ಒಂದು ಕಲೆಯನ್ನು ಮೊದಲಿಗೆ ಗ್ರೀಕರು ವಿಕಸನಗೊಳಿಸ್ತಾರೆ. ಈ ಇತಿಹಾಸವನ್ನು ಹೇಗೆ ರಚಿಸಬೇಕು ಎಂಬುದನ್ನು ಮೊಟ್ಟ ಮೊದಲು ತೋರಿಸಿಕೊಟ್ಟಂಥವರು ಗ್ರೀಕ್ ದೇಶದ ಹೆರೋಡಾಟಸ್. ಇವರು ಇತಿಹಾಸವನ್ನು ಬರೆಯಲು ಆರಂಭಿಸಿದವರಲ್ಲಿ ಗ್ರೀಕ್ ಇತಿಹಾಸಕಾರನಾದ ಹೆರೋಡಾಟಸ್ ಮೊದಲಿಗನಾಗಿದ್ದು, ಆತನನ್ನು ಇತಿಹಾಸದ ಪಿತಾಮಹ ಎಂದು ಕರೆಯಲಾಗಿದೆ. ಈ ಇತಿಹಾಸ ರಚಿಸುವವರನ್ನ ಇತಿಹಾಸಕಾರರು ಎನ್ನುತ್ತಾರೆ. ಓಕೆ ಸ್ನೇಹಿತರೆ, ಇತಿಹಾಸದ ಒಂದು ವ್ಯಾಖ್ಯೆಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಹೆರೋಡೋಟಸ್ನ ಪ್ರಕಾರ ಮುಂದಿನ ಪೀಳಿಗೆಯು ನೆನಪಿಡಬೇಕಾದಂಥ ಒಂದು ಮಹಾನ್ ವೀರರ ಅಥವಾ ಮಹತ್ವಪೂರ್ಣವಾದ ಘಟನೆಗಳ ದಾಖಲೆಯೇ ಇತಿಹಾಸ. ಹಾಗೆ ಸಂತ ಅಗಸ್ಟೈನ್ನ ಪ್ರಕಾರ ಇತಿಹಾಸವು ದೇವರು ಮತ್ತು ಸೈತಾನನ ನಡುವಿನ ಸಂಘರ್ಷದ ಒಂದು ಕಥೆಯಾಗಿದ್ದು, ಅಂತಿಮವಾಗಿ ದೇವರು ಸೈತಾನನ ಮೇಲೆ ಸಾಧಿಸುವಂಥ ಒಂದು ವಿಜಯದಲ್ಲಿ ಪರ್ಯವಸಾನಗೊಳ್ಳುತ್ತದೆ. ಹಾಗೂ ಕಾರ್ಲ್ ಮಾರ್ಕ್ಸ್ ಅವರ ಪ್ರಕಾರ ನೋಡೋದಾದರೆ, ಇತಿಹಾಸವೆಂದರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ. ಹಾಗೂ ಜೆ.ಬಿ. ಬ್ಯೂರಿ ಪ್ರಕಾರ ಇತಿಹಾಸವು ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ. ಅರ್ನಾಲ್ಡ್ ಟಾಯ್ನಬಿ ಪ್ರಕಾರ ಇತಿಹಾಸವು ನಾಗರಿಕತೆಗಳ ಒಂದು ಏಳು ಬೀಳಿನ ಕಥೆಯಾಗಿದೆ. ಹಾಗೆ ಜವಾಹರ್ಲಾಲ್ ನೆಹರು ಪ್ರಕಾರ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದಂಥ ಮಾನವನ ಕಥೆಯೇ ಇತಿಹಾಸ. ಹಾಗೂ ಏಸ್ ಮತ್ತು ಮೂನ್ ರವರ ಪ್ರಕಾರ ವ್ಯಕ್ತಿಗೆ ನೆನಪು ಇದ್ದಂತೆ ಮನುಕುಲಕ್ಕೆ ಇತಿಹಾಸ. ಜಾರ್ಜ್ ಸಂತಾನನ ಪ್ರಕಾರ ಇತಿಹಾಸವು ಉದಾತ್ತ ಧ್ಯೇಯಗಳ ಒಂದು ಗಣಿಯಾಗಿದ್ದು ಮತ್ತು ಸನ್ಮಾರ್ಗ ತೋರುವಂಥ ದಾರಿದೀಪವಾಗಿದೆ. Will Durant ರವರ ಪ್ರಕಾರ ಒಂದು ದೇಶದ ಗತಕಾಲವು ಒಬ್ಬ ವ್ಯಕ್ತಿಯ ಸ್ಮೃತಿ ಇದ್ದಂತೆ, ಸ್ಮೃತಿ ಹೋದರೆ ಅದರೊಂದಿಗೆ ಚಿತ್ತಸ್ವಾಸ್ಥ್ಯವು ಸಹ ಹೋಗುತ್ತದೆ. ಇನ್ನು ಕೊನೆಯದಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು. ಹೀಗೆ ಹಲವಾರು ವಿದ್ವಾಂಸರು ತಮ್ಮದೇ ರೀತಿಯಲ್ಲಿ ಇತಿಹಾಸದ ಒಂದು ವ್ಯಾಖ್ಯಾನಗಳನ್ನು ನೀಡಿದ್ದಾರೆ. ಓಕೆ, ಇಲ್ಲಿ ಕೆಲವೊಂದು ಇತಿಹಾಸಕಾರರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಹೆರೋಡೋಟಸ್ ಅಂತಕ್ಕಂಥವ್ರು ಸಾಮಾನ್ಯ ಶಕ ಪೂರ್ವ 484ರಿಂದ 424ರವರೆಗೆ ಇವರ ಒಂದು ಕಾಲಾವಧಿಯಾಗಿತ್ತು. ಇವರು ಸಾಮಾನ್ಯ ಶಕ ಪೂರ್ವ 5ನೇ ಶತಮಾನದಲ್ಲಿ ಜೀವಿಸಿದ್ದಂಥ ಒಬ್ಬ ಗ್ರೀಕ್ ಇತಿಹಾಸಕಾರ. ಸೊ ಇವರು ಇತಿಹಾಸ ಮತ್ತು ಮಾನವಶಾಸ್ತ್ರಕ್ಕೆ ಗಣನೀಯವಾದ ಕೊಡುಗೆಯನ್ನು ಸಲ್ಲಿಸಿದ್ದಾರೆ. ಗ್ರೀಸ್ ಮತ್ತು ಪಶ್ಚಿಮ ಏಷ್ಯಾದಲ್ಲಿ ವ್ಯಾಪಕ ಸಂಚಾರ ಮಾಡಿದಂಥ ಇವರು ಗ್ರೀಕ್ ನಗರ ರಾಜ್ಯಗಳ ಬಗೆಗೆ ಅನೇಕ ಸಂಗತಿಗಳನ್ನು ಸಂಗ್ರಹಿಸಿ ಅವುಗಳನ್ನು 9 ಸಂಪುಟಗಳಲ್ಲಿ ಬರೆದಿದ್ದಾರೆ. ಸೊ ಅವುಗಳಲ್ಲಿ ಮುಖ್ಯವಾಗಿ The History of Persian Wars ಅಂತಕ್ಕಂಥದ್ದು, ಅಂದರೆ ಪರ್ಷಿಯನ್ ಕದನಗಳ ಇತಿಹಾಸ ಪ್ರಮುಖವಾಗಿದ್ದು, ಅದು ಗ್ರೀಕರು ಮತ್ತು ಪರ್ಷಿಯನ್ನರ ನಡುವೆ ನಡೆದಂಥ ಒಂದು ಕದನಗಳನ್ನು ಕುರಿತದ್ದಾಗಿದ್ದು, ಇದು ಇತಿಹಾಸದ ಒಂದು ಆರಂಭಿಕ ಕೃತಿಯಾಗಿದೆ. ಸೊ ಈತನೇ ಇತಿಹಾಸದ ಅರ್ಥ ಮತ್ತು ವ್ಯಾಪ್ತಿಯನ್ನ ಮೊಟ್ಟ ಮೊದಲಿಗೆ ತಿಳಿಸಿದವನು. ನಂತರ ಸಂತ ಆಗಸ್ಟೈನ್, ಸಾಮಾನ್ಯ ಶಕ 354ರಿಂದ 430 ಈತನ ಕಾಲಾವಧಿ. ಆಗಸ್ಟೈನ್ ಒಬ್ಬ ಶ್ರೇಷ್ಠ ಕ್ರಿಶ್ಚಿಯನ್ ಸಂತನಾಗಿದ್ದು ಹಾಗೂ ಚಿಂತಕ. ಈತನು ಮಧ್ಯಕಾಲೀನ ಯುಗದ ಒಂದು ಚರ್ಚಿನ ಶ್ರೇಷ್ಠ ಇತಿಹಾಸಕಾರನಾಗಿದ್ದು, ಈತನ the city of god ಅಂತಕ್ಕಂಥ ಒಂದು ಕೃತಿಯು ಪ್ರಪಂಚದ ಪ್ರಸಿದ್ಧ ಕೃತಿಗಳಲ್ಲಿ ಒಂದಾಗಿದೆ. ಈ ಸಂತ ಆಗಸ್ಟೈನ್ ಒಬ್ಬ ಚರ್ಚಿನ ಇತಿಹಾಸಕಾರನಾಗಿದ್ದು, ತನ್ನ ಬರವಣಿಗೆಯಲ್ಲಿ ಪವಾಡಗಳು ಮತ್ತು ಸಂತರಿಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ನೀಡಿದ್ದಾನೆ. ನಂತರ ಕಾರ್ಲ್ ಮಾರ್ಕ್ಸ್, 1818ರಿಂದ 1883 ಈತನ ಕಾಲಾವಧಿ. ಕಾರ್ಲ್ ಮಾರ್ಕ್ಸ್ ಒಬ್ಬ ಜರ್ಮನ್ ತತ್ವಜ್ಞಾನಿ, ಅರ್ಥಶಾಸ್ತ್ರಜ್ಞ, ಸಮಾಜಶಾಸ್ತ್ರಜ್ಞ, ಇತಿಹಾಸಕಾರ, ಪತ್ರಕರ್ತ ಮತ್ತು ಕ್ರಾಂತಿಕಾರಿ ಸಮಾಜವಾದಿ. ಸೊ ಈತನು ದಾಸ್ ಕ್ಯಾಪಿಟಲ್ ಮತ್ತು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಎಂಬ ಎರಡು ಶ್ರೇಷ್ಠ ಕೃತಿಗಳನ್ನು ರಚಿಸಿದ್ದಾನೆ. ಜೆ.ಬಿ. ಬ್ಯೂರಿ, ಈತನ ಕಾಲಮಾನ 1861ರಿಂದ 1927. ಈತ ಒಬ್ಬ ಐರಿಷ್ ಇತಿಹಾಸಕಾರನಾಗಿದ್ದು ಮತ್ತು ವಿದ್ವಾಂಸ. ಇವನು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಆಧುನಿಕ ಇತಿಹಾಸದ ಪ್ರಾಧ್ಯಾಪಕನಾಗಿ ಕಾರ್ಯನಿರ್ವಹಿಸಿದನು. ಹಾಗೆಯೇ ಅರ್ನಾಲ್ಡ್ ಟಾಯ್ನಬಿ, ಈತನ ಕಾಲಮಾನ 1889ರಿಂದ 1975. ಅರ್ನಾಲ್ಡ್ ಟಾಯ್ನಬಿ ಒಬ್ಬ ಬ್ರಿಟಿಷ್ ಇತಿಹಾಸಕಾರನಾಗಿದ್ದು, ಈತನು ಇತಿಹಾಸದ ಪ್ರಾಧ್ಯಾಪಕನಾಗಿ ಲಂಡನ್ ವಿಶ್ವವಿದ್ಯಾಲಯದಲ್ಲಿ ಕಾರ್ಯನಿರ್ವಹಿಸಿದನು. ಈತನ ಒಂದು ಪ್ರಸಿದ್ಧ ಕೃತಿಯ ಎ ಸ್ಟಡಿ ಆಫ್ ಹಿಸ್ಟರಿ, ಇದು 12 ಸಂಪುಟಗಳಲ್ಲಿದೆ. ಸೊ ಇವನು ಜಗತ್ತಿನ 26 ನಾಗರಿಕತೆಗಳನ್ನು ಅಧ್ಯಯನ ಮಾಡಿದ್ದಾನೆ. ಜವಾಹರ್ಲಾಲ್ ನೆಹರು, ಸೊ ಇವರ ಕಾಲಮಾನ 1889 ಮತ್ತು 1964ರ ತನಕ. ಭಾರತದ ಒಂದು ಪ್ರಥಮ ಪ್ರಧಾನಮಂತ್ರಿಯಾಗಿದ್ದಂಥ ನೆಹರು ಅವರು ಇತಿಹಾಸದ ಬಗ್ಗೆ ಅತೀವ ಆಸಕ್ತಿಯನ್ನು ಹೊಂದಿದ್ದರು. ಸೊ ಇವರ ಒಂದು ಡಿಸ್ಕವರಿ ಆಫ್ ಇಂಡಿಯಾ ಮತ್ತು the Glimpses of World History ಅವರ ಪ್ರಸಿದ್ಧ ಕೃತಿಗಳು. ಇವರು ರಾಜಕೀಯ ಬಂದಿಯಾಗಿದ್ದಾಗ ಈ ಎರಡೂ ಕೃತಿಗಳನ್ನು ಬರೆದಿದ್ದಾರೆ. The Glimpses of World History ನೆಹರೂರವರು ತಮ್ಮ ಮಗಳಾದಂಥ ಇಂದಿರಾ ಗಾಂಧಿಯವರಿಗೆ ಬರೆದಂಥ ಒಂದು ಪತ್ರಗಳ ಸಂಗ್ರಹವಾಗಿದೆ. ಓಕೆ ಸ್ನೇಹಿತರೆ, ಕೊನೆಯಲ್ಲಿ ಕೆಲವೊಂದು ಪಾಯಿಂಟ್ಸ್ ಅನ್ನು ನೋಡ್ತಾ ಹೋಗೋಣ. ಸರ್ ವಿಲಿಯಂ ಜೋನ್ಸ್, ಈತನು ಗೀತಾ ಗೋವಿಂದ, ಮಾನವ ಧರ್ಮಶಾಸ್ತ್ರ, ಕಾಳಿದಾಸನ ಒಂದು ಶಾಕುಂತಲ ಕೃತಿಗಳನ್ನು ಸಂಸ್ಕೃತದಿಂದ ಇಂಗ್ಲಿಷ್ಗೆ ಅನುವಾದಿಸಿದನು. ಹಾಗೆ ಮ್ಯಾಕ್ಸ್ ಮುಲ್ಲರ್, ಈತನು ಜರ್ಮನ್ ದೇಶದವನು. ಈತನು Sacred Book of the East ಅಂತಕ್ಕಂಥ 50 ಸಂಪುಟಗಳ ಒಂದು ಕೃತಿಯನ್ನು ಇಂಗ್ಲಿಷಿಗೆ ತಂದನು. ಹಾಗೆ ಜೇಮ್ಸ್ ಮಿಲ್, ಈತನು ಸ್ಕಾಟ್ಲೆಂಡಿನ ಇತಿಹಾಸಕಾರ. ಹಿಸ್ಟರಿ ಆಫ್ the India ಅಂತಕ್ಕಂಥ 6 ಸಂಪುಟಗಳ ಒಂದು ಭಾರತದ ಇತಿಹಾಸದ ಒಂದು ಕೃತಿಯನ್ನು ಬರೆದನು. ಹಾಗೆಯೇ ಅಬೆ ಡುಬಾಯ್ಸ್ ಅಂತಕ್ಕಂಥವನು Hindu Manners, Customs and Ceremonies. Heinrich Roth Sanskrit ವ್ಯಾಕರಣವನ್ನು ಮೊದಲ ಬಾರಿಗೆ ಲ್ಯಾಟಿನ್ ಭಾಷೆಯಲ್ಲಿ ಬರೆದನು. ಇಗ್ನೇಷಿಯಸ್ ಲಯೋಲಾ, ಈತನು ಸಾಮಾನ್ಯ ಶಕ 1534ರಲ್ಲಿ ಪ್ಯಾರಿಸ್ನಲ್ಲಿ ಒಂದು ಜೀಸಸ್ ಸಂಘವನ್ನು ಕಟ್ಟಿದನು. ಇದು ಪುರುಷ ಕ್ಯಾಥೋಲಿಕ್ ಪಂಥೀಯ ಧರ್ಮಾಸಕ್ತರ ಸಭೆ. ಈ ಜೀಸಸ್ ಸಂಘದ ಸದಸ್ಯರೇ ಜೆಸ್ಯೂಟ್ಗಳು. ಮಿಷನರಿ, ವಿದೇಶಗಳಲ್ಲಿ ಕ್ರೈಸ್ತ ಧರ್ಮದ ಒಂದು ಪ್ರಚಾರಕ್ಕಾಗಿ ಕಳಿಸಲ್ಪಡ್ತಕ್ಕಂಥ ಧರ್ಮ ಪ್ರಚಾರಕರು. ಭಾರತೀಯ ಶಾಸ್ತ್ರ ಅಥವಾ ಇಂಡೋಲಜಿ, ಭಾರತದ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ಕುರಿತು ಅಧ್ಯಯನ ಮಾಡ್ತಕ್ಕಂಥ ಒಂದು ಶಾಸ್ತ್ರ. ಪೌರಾತ್ಯವಾದಿ, ಓರಿಯೆಂಟಲಿಸ್ಟ್ ಅಂತ, ಪೂರ್ವ ದೇಶಗಳ ಇತಿಹಾಸ ಮತ್ತು ಸಂಸ್ಕೃತಿ, ಆಧ್ಯಾತ್ಮ ಮುಂತಾದವುಗಳ ಬಗೆಗೆ ಒಲವುಳ್ಳಂತಹ ಯುರೋಪಿನ ವಿದ್ವಾಂಸರು. ಸಾಮಾನ್ಯ ಶಕ ಅಂತಂದರೆ ಕಾಮನ್ ಎರಾ, CE ಅಂತ. ಸಾಶಪು ಅಂತಂದರೆ ಸಾಮಾನ್ಯ ಶಕ ಪೂರ್ವ, ಬಿಫೋರ್ ಕಾಮನ್ ಎರಾ ಅಂತ, BCE. Okay ಸ್ನೇಹಿತರೆ, ಇದಿಷ್ಟು 6ರಿಂದ 12ನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿನ ಅಧ್ಯಾಯಗಳ ಒಂದು ಸರಣಿಯಲ್ಲಿ ಅಧ್ಯಾಯ 2 ಇತಿಹಾಸ ಪರಿಚಯದ ಬಗ್ಗೆ ತಿಳಿದುಕೊಂಡೆವು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಧ್ಯಾಯದ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.